ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಈ ವ್ಲಾಗ್ ಬಂದುಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತೈತಿ, ಹೌದು ಹನುಮ ಜಯಂತಿದು. ಹನುಮ ಜಯಂತಿ ಆಗಿನೇ ಸುಮಾರು ದಿನ ಆಯಿತು, ಬಟ್ ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ ನನಗೆ. ಹಾಗಾಗಿ ಇವತ್ತು ಈ ವ್ಲಾಗ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಮೆಂತ್ಯ ಸೊಪ್ಪು ಹೆಸರು ಕಾಳು ಹಾಕಿ ಚಪಾತಿ ಮಾಡ್ಕೊಂಡಿದ್ವಿ ನೋಡ್ರಿ. ಹಾಗಾಗಿ ಚಪಾತಿಗೆ ಮೆಂತ್ಯ ಸೊಪ್ಪನ್ನು ಹಾಕಿ ಮೆಂತ್ಯ ಪರೋಟ ಅದು ತಿರುವೇನು ಹಾಕಲಿಲ್ಲ, ಹಂಗೆ ಸಣ್ಣಗೆ ಹೆಚ್ಚಿ ಮೆಂತ್ಯ ಸೊಪ್ಪು ತಂಪಲ್ಲ ಒಂದು ಸ್ವಲ್ಪ ತಂಪಾಕತಿ, ಚಪಾತಿ ಹೀಟಲ್ಲ ಅಂಥೇಳಿ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕಿ ಚಪಾತಿ ಪರೋಟ ಥರ ಮಾಡಿದ್ದೆ. ಅದಾದಮೇಲೆ ಹೆಸರು ಕಾಳು ಮತ್ತು ಮೆಂತ್ಯ ಸೊಪ್ಪು ಹಾಕಿ ಬೆಳಗ್ಗೆ ತಿಂಡಿಗೆ ಇದು ಮಾಡಿಬಿಟ್ರೆ, ಸ್ನಾನ ಪೂಜೆ ಮಾಡ್ಕೊಂಬಿಟ್ರೆ, ಅದೇ ಹೇಳಿದ್ನಲ್ಲ ಒಂದು ಸ್ವಲ್ಪ ಬ್ಯಾಕ್ ಪೇನ್ ಇರೋ ಕಾರಣ ಅಂಥೇಳಿ, ಸೊ ಹಾಗಾಗಿ ಎಡಿಟ್ ಮಾಡೋಕ್ಕಾಗಿದ್ದಿಲ್ಲ. ಹಾಗಾಗಿ ಫಸ್ಟ್ ಬೆಳಗ್ಗೆ ತಿಂಡಿ ಆಗಿಬಿಟ್ರೆ ಅವತ್ತು ಹನುಮ ಜಯಂತಿ ಒಂದು ಇದ್ದಿದ್ದಕ್ಕೂ ಹುಣ್ಣಿಮೆನೂ ಇತ್ತು. ಹುಣ್ಣಿಮೆ ಅಂತ ಹೇಳಿದ್ರೆ ನಮ್ಮ ಮನೆ ದೇವ್ರ ವಾರ ನಾನು ಸ್ವಲ್ಪ ಒಟ್ಟು ಮನೆ ದೇವರ ಹುಣ್ಣಿಮೆಗೆ ಭಾಳ ಇದು, ಹಾಗಾಗಿ ಹುಣ್ಣಿಮೆ ದಿನ ಮಾಡ್ತೀನಿ. ಹಾಗೆ ನಮ್ಮ ಲೇಔಟಲ್ಲಿ ಒಬ್ರು ಅಕ್ಕನ ಮನೆಗೆ ಹೋಗಿದ್ದೆ ಹಿಂದಿನ ದಿನ. ಆ ಅಕ್ಕನ ಮಗಳು ಬೇಲ್ಪುರಿ ಥರ ಮಾಡಿದ್ಲು. ಸೊ ಅದನ್ನ ತಿಂದು ಆ ಅಕ್ಕ ಹಣ್ಣು ಸುಮಾರು ಹಣ್ಣು ತೊಗೊಬಂದಿದ್ಲು. ಎಲ್ಲ ಒಂದು ಎರಡು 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 ಹಣ್ಣು ಕೊಟ್ಟಳು. ಸೊ ಹಣ್ಣೆಲ್ಲ ತೊಗೊಬಂದ್ವಿ ನೋಡಿರಿ. ಇದೆಲ್ಲ ತಿಂಡಿ ಗಿಂಡಿ ತಿಂದು ಈಗ ಒಂದು ಸ್ವಲ್ಪ ಅದೇ ಹುಷಾರಿರಲಿಲ್ಲ, ಬ್ಯಾಕ್ ಪೇನ್ ಅಂತ ಹೇಳಿದ್ನೆಲ್ಲ, ಹೋಗಿ ತೋರಿಸಿ ಬಂದಿದ್ದೆ. ಒಂದು ಸಲ ಇನ್ನೊಂದು ಸಲ ಹೋಗಬೇಕಾಗಿತ್ತು, ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗೇನಿ ನೋಡಿರಿ. ಈಗ ಹಾಸ್ಪಿಟ್ಲಿಗೆ ಬಂದೆ, ಸುಸ್ತಾದಂಗೆ ಆಗ್ಬಿಡ್ತು. ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಸ್ಪಿಟ್ಲ್ನಾಗ ಡಾಕ್ಟ್ರನ್ನೆಲ್ಲ ಮೀಟಾಗಿ ತೋರಿಸಿ ಬಂದೆ ನೋಡಿರಿ. ಬಂದು ಏನಾಯ್ತು ಅಂತ ಹೇಳಿದ್ರೆ, ಅವತ್ತು ಹುಣ್ಣಿಮೆ ಇದ್ದಿದ್ಕನ ಬನಶಂಕರಿಗೆ ಒಂದು ಹೋಗಿ ಬಂದ್ರಾತು. ಬನಶಂಕರಿ ಒಳಗೆ ಬನಶಂಕರಿ ಅಮ್ಮನ ದೇವಸ್ಥಾನಕ್ಕೆ ನಾನು ಒಂದು ಎರಡು ಸಲ ಮೆ ನಿಂಬೆಹಣ್ಣಿನ ದೀಪ ಹಚ್ಚಿದ್ದೆ. ಸೊ ಹುಣ್ಣಿಮೆನೂ ಐತಿ, ಹಾಗಾಗಿ ಹೋಗಿ ಬಂದ್ರಾತು ಅಂಥೇಳಿ ಸೊ ಅಲ್ಲೇ ಎಚ್ ಎಸ್ ಆರ್ ಲೇಔಟಿಗೆ ಹೋಗಿದ್ನಲ್ಲ ಅಂಥೇಳಿ ಮುಂದೆ ಬನಶಂಕರಿಗೂ ಹೋದೆ. ಬನಶಂಕರಿ ಬಂತು ನೋಡಿರಿ, ಹೋಗಿ ನಿಂಬೆಹಣ್ಣಿನ ದೀಪ ಹಚ್ಚಿ ಬರೋಣ, ಹುಣ್ಣಿಮೆ ಐತಿ, ಮನೆ ದೇವ್ರಿಗೆ ಹೋಗಬೇಕಾಗಿತ್ತು. ಮನೆ ದೇವ್ರಿಗೆ ಹೋಗೋಷ್ಟು ಶಕ್ತಿ ಅಂತೂ ಇಲ್ಲ ಕುತ್ಕೊಂಡು, ನನಗೆ ಅಷ್ಟು ದೂರ, ಇನ್ನು ನಮ್ಮೂರ ಮುನ್ನೂರೈವತ್ತು ಕಿಲೋಮೀಟ್ರ್ ದೂರ, ಅಲ್ಲಿಂದ ಮತ್ತೆ ಯಲ್ಲಮ್ಮ ಗುಡ್ಡಕ್ಕೆ ಹೋಗೋಕ್ಕಾಗಲ್ಲ ಈಗ ಅನ್ನೋ ಕಾರಣಕ್ಕೆ ಹುಣ್ಣಿಮೆನೂ ಐತಿ, ಇಲ್ಲೇ ಎಲ್ಲಮ್ಮ ಮತ್ತು ಬನಶಂಕ್ರಿಗೆ ಹೋಗಿ ಬಂದ್ರಾತು ಅಂತಂದು ಬನಶಂಕ್ರಿಗೆ ಹೋಗಿದ್ದೆ. ಸಾಯಂಕಾಲ ಎಲ್ಲಮ್ಮನ ಗುಡಿಗೆ ಹೋದ್ರಾತು. ನಾವು ಬೆಳಗ್ಗೆ ಸ್ನಾನ ಪೂಜೆ ಅನ್ನೋದ್ರಾಗ ಎಲ್ಲಮ್ಮನ ಗುಡಿ ಕ್ಲೋಸ್ ಮಾಡಿಬಿಟ್ಟಿದ್ರು. ಹಾಗಾಗಿ ಹೋಗೋ ಮುಂದೆ ನೋಡ್ರಿ ಇಲ್ಲಿ ಹೊರಗಡೆ ಎಲ್ಲ ತರಕಾರಿ ಗಿರ್ಕಾರಿ ಎಲ್ಲ ಹಚ್ಚಿರ್ತಾರೆ. ಸೊ ನೋಡಿರಿ ಬನಶಂಕರಿ ಗುಡಿಗೆ ಬಂದ್ವಿ. ಭಾಳ ಜೋರು ಅಂದ್ರೆ ಭಾಳ ಹಿಂದೆ ಒಂದು ಎರಡು ಮೂರು ವ್ಲಾಗ್ನಾಗೂ ನಿಮಗೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಬನಶಂಕರಿ ಅಂತಂದ್ರೆ ಒಂಥರ.
ಜನ ಜಾತ್ರೆ ಅಷ್ಟು ಅಮ್ಮನ ನಂಬ್ಕೊಂಡು ಬರೋ ಜನ ಭಾಳ. ನನಗೂ ಒಂದು ಮೂರು ಸಲ ದೀಪ ಹಚ್ಚಿದಾಗೂ ನನಗೆ ನಂಬಿಕೆ ಒಂಥರ ಏನೋ ಪಾಸಿಟಿವ್ ಫೀಲ್ ಬಂದೈತಿ. ಈ ಬನಶಂಕರಿ ಅಮ್ಮನ ನೆನೆಸ್ಕೊಂಡು ನಾನು ಏನು ಅಂದ್ಕೊಂಡು ಬೇಡ್ಕೊಂಡು ದೀಪ ಹಚ್ಚಿರ್ತೇನೆ, ಸೊ ಅದು ನನಗೆ ಒಳ್ಳೇದಾಗೈತಿ. ಹಾಗಾಗಿ ಏನಾಯ್ತು, ಇವತ್ತು ಹುಣ್ಣಿಮೆ ಇತ್ತಲ್ಲ ಅಂತ ಹೇಳಿ ಹಾಗೆ ನಿಂಬೆಹಣ್ಣು ಮನೆಯಿಂದನೇ ನಿಂಬೆಹಣ್ಣೆಲ್ಲ ತೊಗೊಂಡು ಹೋಗಿದ್ದೆ. ಹೋಗಿ ನಿಂಬೆಹಣ್ಣಿನ ದೀಪ ಹಚ್ಚೋಣ ಒಂದು ಸ್ವಲ್ಪ, ದೇವ್ರು ಅಷ್ಟು ದೂರ ದೇವ್ರಿಗಂತೂ ಹೋಗೋಕ್ಕಾಗಲ್ಲ, ಎಲ್ಲ ಹೆಣ್ಣು ದೇವರು ಒಂದೇ ಅಲ್ಲ ಅಂಥೇಳಿ ಹೋಗೋಣ, ಒಂದು ಸ್ವಲ್ಪ ಹುಷಾರು ಮಾಡವ್ವ ಜಲ್ದಿನ, ಎಲ್ಲವ್ವ ನಿನ್ನ ದರ್ಶನಕ್ಕೆ ಬರ್ತೇನೆ ಅಂತ ಹೇಳಿ ಬೇಡ್ಕೊಂಡು ಮನೆಯಿಂದನೇ ಒಂದು ಆರು ನಿಂಬೆಹಣ್ಣು ತೊಗೊಂಡು ಹೋಗಿದ್ದೆ. ಸೊ ಒಂದು ಐದು ನಿಂಬೆಹಣ್ಣು ಹಚ್ಚೋಣ, ಆರು ನಿಂಬೆಹಣ್ಣು ಹಚ್ಚೋಣ ಅಂಥೇಳಿ ತಾಟು ಎಲ್ಲ ಹೂವು ಎಲ್ಲ ತೊಗೊಂಡೋಗಿ ಎಲ್ಲ ರೆಡಿ ಮಾಡ್ಕೊಂಡು ದೀಪ ಹಚ್ಚಿ ಬಂದ್ರಾಯ್ತು ಅಂಥೇಳಿ. ಅಲ್ಲೇ ಇರ್ತೈತಿ ಆ್ಯಕ್ಚುಲಿ, ನನಗೂ ಗೊತ್ತಿರಲಿಲ್ಲ, ಒಂದು ಟೈಮ್ ಅಲ್ಲೇ ತೊಗೊಂಡು ಹಚ್ಚಿದ್ದೆ. ಮನೆಯಿಂದ ತೊಗೊಂಡು ಹೋದ್ರೂ ಒಳ್ಳೇದು, ಅಲ್ಲೇ ತೊಗೊಂಡು ಹಚ್ಚಿದ್ರೂ ಒಳ್ಳೇದು ಅಂತ ಹೇಳ್ತಾರೆ. ಹಾಗಾಗಿ ಇನ್ನೊಂದು ಅಲ್ಲಿ ಪ್ಲಾಸ್ಟಿಕ್ ಅಲೋ ಇಲ್ಲಂತೆ. ನಾನು ಲಾಸ್ಟ್ ಟೈಮ್ ಹೋದಾಗೆಲ್ಲ ಪ್ಲಾಸ್ಟಿಕ್ಕಿನ ತಟ್ಟೆ ಒಳಗೇ ಹಚ್ಚಿದ್ದೆ, ಬಟ್ ಈ ಸಲ ಪ್ಲಾಸ್ಟಿಕ್ಕಿನ ತಟ್ಟೆ ಅಲೋ ಇಲ್ಲಂತೆ, ಬಟ್ ನಾನು ತಂದಿರಲಿಲ್ಲ ಅಂಥೇಳಿ ಅದರಿಂದ ಹಚ್ಚಿದೆ. ಆದಷ್ಟು ಸ್ಟೀಲಿನ ತಟ್ಟೆನ ತೊಗೊಂಡೋಗಿ ಸ್ಟೀಲಿನ ತಟ್ಟೆ ಒಳಗನ ನಿಂಬೆಹಣ್ಣಿನ ದೀಪ ಹಚ್ಚಬೇಕಂತೆ. ಪ್ಲಾಸ್ಟಿಕ್ ಈಗ ಬ್ಯಾನ್ ಮಾಡಿದಾರಲ್ಲ ಆ ಕಾರಣಕ್ಕೆ. ಹಾಗಾಗಿ ಆರು ನಿಂಬೆಹಣ್ಣು ಮತ್ತು ಇದು ತುಪ್ಪದ ಡಬ್ಬಿದೆ. ಆ್ಯಕ್ಚುಲಿ ತುಪ್ಪನೂ ಮಿಕ್ಸ್ ಇತ್ತು ಇದ್ರೊಳಗೆ, ತುಪ್ಪ ಜಾಸ್ತಿ ಇರಲಿಲ್ಲ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ದೀಪದ ಎಣ್ಣೆನ ಹಾಕ್ಕೊಂಡು ಹೋಗಿ ದೀಪ ಹಚ್ಚಿದ್ರಾತು ಅಂಥೇಳಿ ಹೋಗಿದ್ದೆ ನೋಡಿರಿ. ಏನೋ ಒಂದು ನಂಬಿಕೆ, ಸುಮಾರು ಜನನೂ ಅಷ್ಟೇ ತುಂಬ ನಡ್ಕೊತಾರೆ ಬನಶಂಕರಿ ಅಮ್ಮನಿಗೆ. ಅಂದ್ಕೊಂಡಿದ್ದ ಕಾರ್ಯಗಳೆಲ್ಲ ಆಗ್ತವು ಅಂತ ಹೇಳ್ತಾರೆ, ಬೇಡ್ಕಿರ್ರಿ ಅಂತ. ಒಂದೆರಡು ಸಲ ಹೋದಾಗ ಅಲ್ಲಿದ್ದ ಜನ ನನಗೆ ಹಾಗೆ ಹೇಳಿದರು. ಅವರು ಅವ್ರ ರೂಪದಲ್ಲೇ ಅಮ್ಮ ಬಂದು ಹೇಳ್ಸಿದ್ಲೋ ಏನೋ ನನಗೆ ಗೊತ್ತಿಲ್ಲ ಅದು, ಬಟ್ ನಾನು ಹಾಗೆ ಅಂದ್ಕೊಂಡೆ ಅವ್ರ ರೂಪದಲ್ಲೇ ಅಮ್ಮ ಬಂದು ಹೇಳಿದ್ದಾರೆ ಅಂತ. ಇಷ್ಟು ವಾರ ಹಚ್ಚವ್ವ ಅಂತ ಹೇಳಿದರು. ಅವಾಗೆಲ್ಲ ಮೂರು ವಾರ ಹಚ್ಚಿದೆ, ಮೂರು ವಾರ ಐದು ವಾರ ಹಚ್ಚು ಅಂತ. ನಮಗೆ ಸುಮಾರು ದೂರ ಆಗುತ್ತೆ, ನನಗಂತೂ ಬಸ್ನಾಗ ಹೋಗಿ ಟ್ರಾವೆಲ್ ಮಾಡ್ಕೊಂಡು ಹೋಗಿ ದೀಪ ಹಚ್ಚಿ ಬರೋ ಅಷ್ಟು ಶಕ್ತಿ ಅಂತೂ ಇಲ್ಲ, ವಾಮಿಟ್ ಭಾಳ ಆಕತಿ ಅನ್ನೋ ಕಾರಣಕ್ಕೆ ನನಗೆ ಟ್ರಾವೆಲ್ ಮಾಡಿದ್ರೆ ನಿಮಗೆ ಗೊತ್ತೇ ಇರ್ತೈತಿ, ನನಗೆ ಟ್ರಾವೆಲ್ಲು ಬಸ್ಸು ಮತ್ತು ಈ ಕಾರು ಅಂದ್ಬಿಟ್ರೆ ವಾಮಿಟ್ ಆಗ ಆಗೇ ಬರ್ತೈತಿ. ಬೈಕ್ ಒಳಗೆ ಹೋದ್ರೆ ಏನಾಗಲ್ಲ, ಬಟ್ ರಾಜು ಡ್ಯೂಟಿ ಇರ್ತೈತಿ, ಅವನಿಗೆ ರಜೆ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಕೆ ಆಗಂಗಿಲ್ಲ. ಹಾಗಾಗಿ ಹೋದ್ರೆ ನಾನು ಒಬ್ಬಾಕೆ ಹೋಗ್ಬೇಕು. ನಮ್ಮ ಕಡೆ ಇನ್ನೂ ಮೆಟ್ರೋ ರೆಡಿ ಆಗಿಲ್ಲ, ಮೆಟ್ರೋ ರೆಡಿ ಆಗಿಬಿಟ್ರಂತೂ ವಾರ ಹೋಗಿ ಹಚ್ಚಿ ಬಂದ್ಬಿಡ್ತೇನೆ. ಹಾಗಾಗಿ ನಿಂಬೆಹಣ್ಣೆಲ್ಲ ರೆಡಿ ಮಾಡ್ಕೊಂಡೆ ನೋಡಿರಿ. ಬಟ್ ಹುಣ್ಣಿಮೆ ಇತ್ತಲ್ಲ, ಒಂದು ಸ್ವಲ್ಪ ಹಚ್ಚಿದ್ರೆ ಆತು ಇವತ್ತೊಂದು ದಿನ ಅಂಥೇಳಿ ಬೇಡ್ಕೊಂಡು ಸೊ ಹೋಗಿ ಹಚ್ಚಿದೆ. ಅಷ್ಟೊತ್ತೇನ ಆಲ್ರೆಡಿ ಅಂದ್ರೆ ಸ್ವಲ್ಪ ಹುಷಾರಾಗಿದ್ದೆ, ಒಂದು ಲೆಕ್ಕಕ್ಕೆ ಪರವಾಗಿಲ್ಲ ಹುಷಾರಾಗೀನಿ ಅಂದ್ಕೊಂಡನ ಹೋಗೋಣ, ಇಷ್ಟು ಇಷ್ಟು ದೂರನ ಬಂದೇನಲ್ಲ ಏನೋ ಸ್ವಲ್ಪ ಹೋಗಿ ಬರೋಣ ಅಂದ್ಕೊಂಡು ಹೋದೆ. ಆ ಬಿಸಿಲಿಗೂ ಅದಕ್ಕೂ ಮತ್ತೆ ಸುಸ್ತಾಗಿ ಹೋಗ್ಬಿಟ್ಟೆ ನೋಡಿರಿ. ಹಾಗಾಗಿ ಎಡಿಟ್ ಮಾಡಿ ಹಾಕೋಕೆ ಆಗಲೇ ಇಲ್ಲ ನನಗೆ. ಅವತ್ತಿಂದ ಇವತ್ತಿನವರೆಗೂ ಫುಲ್ ಮತ್ತೆ ಸುಸ್ತಾದಂಗೆ ಆಗಕ್ಕೆ ಕುಂತ್ಬಿಡ್ತು. ಹಾಗಾಗಿ ಸೊ ನೋಡಿರಿ, ದೀಪ ಎಲ್ಲ ಹಚ್ಕೊಂಡೆ. ಒಂಥರ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಆ ದೇವಸ್ಥಾನಕ್ಕೆ ನಂಗೆ ಕಾಲಿಟ್ರೆ ಒಂಥರ ಖುಷಿ ಅಂತ ಅನಿಸ್ತೈತಿ. ಇವಾಗ ಅಮ್ಮಗೆಲ್ಲ ಒಳಗೆ ಅಲೋ ಇಲ್ಲ, ಒಳಗೆ ಅಮ್ಮಗೆಲ್ಲ ಬೇಡ್ಕೊಂಬಂದು ಇಲ್ಲಿ ಗಣೇಶನ ದೇವಸ್ಥಾನ ಮತ್ತು ಶಾಕಾಂಬರಿ ಅಂತನೋ ಏನೋ ಇದೆ, ಇಲ್ಲೆಲ್ಲ ಇಟ್ಟು ಹೋಗ್ತಾರೆ ದೀಪ ದೀಪ ಹಚ್ಚಿದ್ವನ್ನೆಲ್ಲ. ಹಾಗಾಗಿ ಇಲ್ಲೆಲ್ಲ ಇಟ್ಟು ಆಮೇಲೆ ಇಲ್ಲಿಬ್ರಿಗೂ ಕೈ ಮುಗಿದು ಇಲ್ಲಿ ಬೇಡ್ಕೊಂಡು ಒಂದು ರೌಂಡ್ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಮತ್ತು ಮಧ್ಯಾಹ್ನ ಪ್ರಸಾದನೂ ಇರ್ತೈತಿ. ಇನ್ನೊಂದು ಸುಸ್ತಾದಂಗೆ ಆಗ್ಬಿಡುತ್ತೆ ನನಗೆ, ಬೆಳಗ್ಗೆ ಜಾಸ್ತಿ ತಿನ್ನೋಕ್ಕಾಗಿದ್ದಿಲ್ಲ. ಹಾಗಾಗಿ ಪ್ರಸಾದನೂ ಐತಲ್ಲ ಅಂಥೇಳಿ ಅಲ್ಲೇ ಪ್ರಸಾದಕ್ಕೂ ಹೋದ್ವಿ ನೋಡ್ರಿ. ಇದನ್ನು ಸಪ್ರೇಟ್ ಹಿಂಗೆ ತೆಗೆದು ತೆಗೆದು ಅವ್ರು ಮನೆಯಿಂದನೇ ತಟ್ಟೆ ತಂದಿರ್ತಾರಲ್ಲ, ಹಾಗಾಗಿ ಮನೆಯಿಂದಾಗಲಿ ಅಥವಾ ಅಲ್ಲಿ ಹೊರಗಡೆ ಮಾರಾಕಿಟ್ಟಿರೋ ತಟ್ಟೆನೂ ಇರ್ತದೆ, ವಾಪಸ್ ಕೊಡಬೇಕಾಗ್ತೈತಲ್ಲ. ಹಾಗಾಗಿ ಇಲ್ಲಿ ಸಪ್ರೇಟ್ ತೆಗೆದು ತೆಗೆದು ಇಲ್ಲಿ ಇಟ್ಟಿರ್ತಾರೆ. ಇಲ್ಲಿ ದೀಪ ಹಚ್ಚಿದ್ವನ್ನ ಒಂದು ಸ್ವಲ್ಪ ಉರಿಯೋವರೆಗೂ ಬಿಡ್ತಾರೆ, ಅದಾದಮೇಲೆ ತೆಗೆದು ಬಿಡ್ತಾರೆ. ಸೊ ಹಾಗಾಗಿ ಒಂದು ಸ್ವಲ್ಪ ಏನೋ ಒಂದು ಸ್ವಲ್ಪ ಗಟ್ಟಿ ಮಾಡವ್ವ ಅಂತ ಹೇಳಿ ಬೇಡ್ಕೊಂಡು, ಎಷ್ಟು ಮನುಷ್ಯ ಎಷ್ಟು ಗಟ್ಟಿ ಇದ್ರೂ ಕಡಿಮೆನ ನೋಡ್ರಿ. ಈಗಾರ ಹೆಂಗೆ ಹಿಂಗಿದ್ದ ಮನುಷ್ಯ ಹೆಂಗಿರ್ತಾನ ಅಂತಲೇ ಹೇಳೋಕ್ಕಾಗಂಗಿಲ್ಲ. ಹಾಗಾಗಿ ದೀಪ ಎಲ್ಲ ಹಚ್ಚಿ ಅದಾದಮೇಲೆ ಒಂದು ರೌಂಡ್ ಪ್ರದಕ್ಷಿಣೆ ಎಲ್ಲ ಹಾಕಿದ್ವಿ. ಇಲ್ಲಿ ಹೆಜ್ಜೆ ನಮಸ್ಕಾರ ಹಾಕ್ತಾಯಿದ್ರು ಯಾರೋ. ಸೊ ಹಂಗೆ ಒಂದು ರೌಂಡ್ ಪ್ರದಕ್ಷಿಣೆ ಎಲ್ಲ ಹಾಕಿ ಪ್ರಸಾದಕ್ಕಂತ ಹೋದ್ವಿ. ಸೊ ಜನ ಜಾಸ್ತಿನೇ ಇದ್ದರು. ನಾವು ಅಲ್ಲಿ ಹೋದಾಗ ಆಲ್ರೆಡಿ ಹನ್ನೆರಡು ಮುಕ್ಕಾಲು ಆಗಿತ್ತು, ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗಕ್ಕೆ ಬಂದಿತ್ತು. ಅಲ್ಲಿ ಆ್ಯಕ್ಚುಲಿ ಪ್ರಸಾದ ಸ್ಟಾರ್ಟ್ ಮಾಡೋದು ಹನ್ನೆರಡುವರೆಯಿಂದ ಎರಡೂವರೆ, ಅವಾಗೆಲ್ಲ ಟೈಮ್ ಇರಲಿಲ್ಲ. ಬಟ್ ಈಗ ಹನ್ನೆರಡುವರೆಯಿಂದ ಎರಡೂವರೆವರೆಗೂ ಟೈಮ್ ಮಾಡಿದ್ದಾರೆ. ಸೊ ಅಷ್ಟರೊಳಗೆ ಹೋದರೆ ಪ್ರಸಾದ ಸಿಗುತ್ತೆ. ಹಾಗಾಗಿ ನಾವು ಕೂಡ ಪ್ರಸಾದಕ್ಕೆ ಹೋದ್ವಿ. ಅನ್ನ ಸಾಂಬಾರು ಒಂದೇನೋ ಪಾಯಸ ಇಟ್ಟಿರ್ತಾರೆ, ಬೇಕಾದ್ರೆ ಅನ್ನ ಮಜ್ಜಿಗೆನೂ ಕೊಡ್ತಾರೆ. ನನ್ನ ಹಿಡಿದ್ರೆ ನನಗೆ ಭಯಂಕರ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಒಂದು ಸ್ವಲ್ಪ ಪ್ರಸಾದನ ನೀಡ್ಕೊಂಡು ಮೇಲ್ಗಡೆ ಹೋದ್ವಿ. ಮೇಲ್ಗಡೆ ಜನ ನೋಡ್ರಿ ಎಷ್ಟು ತಗೊಂಡಿದ್ರು ಅಂದರೆ ತುಂಬ ಜನ ಇದ್ದರು. ಊಟ ಗೀಟ ಎಲ್ಲ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಗಾಳಿ ಕುಂದ್ರಂತಡಿ, ಸ್ವಲ್ಪ ತಂಪು ಅನಿಸ್ತೈತಿ ಮರ ಅಂಥೇಳಿ ಕುತ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು. ಕುತ್ಕೊಂಡು ಅಲ್ಲಿ ಹೊರಗಡೆನೇ ನಿಮ್ಗೆ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ರೈತರ ಕಡೆಯಿಂದ ತರಕಾರಿ ಬಂದಿರ್ತಾವೆ ಇಲ್ಲಿ, ಮತ್ತು ಚೀಪಾಗಿಯೂ ಇರ್ತವೆ ಕಡಿಮೆ ರೇಟ್ಗೆ. ಹಾಗಾಗಿ ತರಕಾರಿನೂ ಖಾಲಿ ಆಗಿಬಿಟ್ಟಿದ್ವು. ಹಾಗಾಗಿ ಒಂದು ಸ್ವಲ್ಪ ತರಕಾರಿ ಎಲ್ಲ ಚೌಳಿಕಾಯಿ, ಬೆಂಡೆಕಾಯಿ, ಟೊಮ್ಯಾಟೊ ಎಲ್ಲ ತೊಗೊಂಡೆ ನೋಡಿರಿ. ತೊಗೊಂಡೆ ನಾನು ಹಿಡ್ಕೊಂಡಿದ್ದೆ, ಬ್ಯಾಡ ತಂಬೆಲಿ ಸುಸ್ತಾಕೀನಿ ಅಂತೇಳಿ ಇಸ್ಕೊಂಡ್ರೆ. ಇಸ್ಕೊಂಡು ಬರ್ತಾ ನನ್ನ ನಾನು ಆ್ಯಕ್ಚುಲಿ ರಾಮನವಮಿ ದಿನ ನನ್ಗೆ ಹೋಗೋಕ್ಕಾಗಿದ್ದಿಲ್ಲ. ಪಾನಕ ಪ್ರಸಾದ ರಾಮನವಮಿನ ನನ್ನ ಹೋಗಿ ಕೈ ಮುಗಿಯೋಕನ ಆಗಿದ್ದಿಲ್ಲ. ಹಾಗಾಗಿ ಹನುಮ ಜಯಂತಿ ದಿನ ಇಲ್ಲಿ ಪಾನಕ ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು, ಅವರು ಕರ್ದು ಕರ್ದು ಕೊಟ್ಟರು. ಸೊ ಹೋಗಿ ಅಲ್ಲಿನೂ ಅದನ್ನೆಲ್ಲ ಕುಡಿದು ಮನೆಗೆ ಬಂದ್ವಿ ನೋಡಿರಿ. ಇಲ್ಲಿ ನುಗ್ಗೆ ಸೊಪ್ಪು ತೊಗೊಬಂದಿದ್ದೆ.
ಬಿಡ್ಸೋದಷ್ಟೇ ತೋರಿಸು, ಎಲ್ಲಿ ತೋರಿಸ್ದೆ?
ತರಕಾರಿ ತಗೊಬಂದಿದ್ರು ನಮ್ಮವ್ವ, ಅವಷ್ಟು ತರಕಾರಿ ತರ ತೆಗಿಯಕತ್ತಾಳ. ಇಲ್ಲಿ ರಾಜು ಅವರು ನುಗ್ಗೆ ಸೊಪ್ಪು ತಗೊಬಂದಿದ್ದಾರೆ. ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಣ ಅಂದರೆ ಏನೋ ಸ್ಪೆಷಲ್ ಆಗಿ ಚಟ್ನಿ ಮಾಡ್ತಾರಂತೆ.
ಚಟ್ನಿ.
ನನಗೆ ಹಿಂದೆ ಮುಂದೆ ಆಗಿದೆ, ಹಾಗಾಗಿ ನಾವು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ.
ನಿನ್ನ ವಾಯ್ಸ್ ಕೇಳೇ ನೀನು ತರ್ಕೊಳ್ಳೋಕೆ ಮಕ್ಕೊಂಬಿಡ್ಬೇಕು ನೋಡು.
ಇವರು ಇಬ್ಬಳಾರು ಸೇರ್ಕೊಂಡು ಕೆಲಸ ಮಾಡ್ತಾವ್ರೆ. ಇವ್ರದ್ದು ಏನೋ ಚಟ್ನಿ ಅಂತೆ, ಅದು ಹೆಂಗೆ ಚಟ್ನಿ ಮಾಡ್ತಾರೋ ಏನೋ ನೋಡೋಣ ಬನ್ನಿ.
ಎಲ್ಲಿ ಬರ್ಬೇಕು?
ಅದು ಮುಂದೆ ಚಟ್ನಿ ಮಾಡೋ ಹತ್ರ ಅದು ಫಸ್ಟ್ ಇದನ್ನ ಒಣಗ್ಬೇಕು, ಒಣಗಾಕ ಒಣಗಾಕ ಇಡ್ಬೇಕಂತ ಇದನ್ನ ಒಣಗಿಕ್ಕಿಟ್ಟ ಮೇಲೆ
ಭಾಳ ಆಗುತ್ತಲ್ಲ, ಇಷ್ಟು ಸಾಕ? ಒಣಗಿದ ಮೇಲೆ ಕಡಿಮೆ ಆಗುತ್ತೆ.
ಮೇಲೆ.
ಆಮೇಲೆ ನಾವು ಹೆಂಗಂದ್ರೆ ಪುದೀನ ಚಟ್ನಿ ಎಲ್ಲ ಹೆಂಗೆ ಮಾಡ್ತೇವೆ.
ಹ್ಮ್.
ಪುದೀನ ಚಟ್ನಿ ಅಂದ್ರೆ ಇನ್ನೂ ಹಸಿ ಹಸಿ ಅನ್ನಿಸ್ತತಿ.
ಶೇಂಗಾ
ಇದು
ಇದು ಒಣ.
ಚಟ್ನಿ
ಶೇಂಗಾ ಚಟ್ನಿ ಮತ್ತು ಗುರಳ್ ಪುಡಿ ಎಲ್ಲ ಹ್ಯಾಂಗೆ ಮಾಡ್ಕೊಂತೇವೆ ನೋಡ್ರಿ, ಹಂಗೆ ಒಣ ಒಣ ಹಂಗೆ ಬೆಳ್ಳುಳ್ಳಿ ಏನೋ ಮುಂದೆ ನೆಕ್ಸ್ಟ್ ಹೇಳ್ತೇನೆ ರೀ ಹೆಂಗಂತ ನನಗೂ ಗೊತ್ತಿಲ್ಲ. ಇವ್ರು ಮಾಡೋ ಮುಂದೆ ಈಗಂತೂ ಬಿಡ್ಸಾಕತ್ತಾರ ಫುಲ್ ಬಿಜಿಯಾಗಿ. ಬಿಡಿಸ್ರಿ ಬಿಡಿಸ್ರಿ. ಅಲ್ಲಿ ಸುಶೀಲಾ ಅವರು ತರಕಾರಿ ತೆಗಿಯೋದ್ರಾಗ ಚೀಲನ ಓಪನ್ ಮಾಡೋದ್ರಾಗನ ಬಿಜಿ ಆಗ್ಬಿಟ್ರ. ಹೆಂಗೆ ಗಂಟು ಕಟ್ಟ್ಯಾರನ ಅಂದ. ಇಲ್ಲಿ
ಅದೇ ನಾವೆಲ್ಲ ಊಟ ಮಾಡ್ಕೊಂಡು ಹೋದ್ವಲ್ಲ, ಈಕಿನೂ ಊಟ ಮಾಡಿದ್ದಿಲ್ಲ. ಬೆಳಗ್ಗೆ ಇದೇನೋ ಚಪಾತಿನೋ ಏನೋ ಇತ್ತೇನೋ ತಿನ್ಕೊಂಡು ಕುತ್ಕೊಂಡಿದ್ಲು. ಹಾಗಾಗಿ ಆಮೇಲೆ ಎಲ್ಲ ತರಕಾರಿ ನಮ್ಮವ್ವ ಎಲ್ಲ ತರಕಾರಿ ಎಲ್ಲ ತೆಗ್ದು ತೆಗೆದು ಇಡಾಕತ್ಲು. ತೊಗೊಂಬಂದಿದ್ವಲ್ಲ ಮತ್ತು ನೀಟಾಗಿ ತೆಗೆದು ಇಡ್ಬೇಕಲ್ಲ, ಹಾಗಾಗಿ ತೆಗೆದಿಟ್ಲು. ನಾ ಹಿಂದಿನ ವ್ಲಾಗ್ನಾಗ ಹೇಳಿದ್ದೆ ನಿಮ್ಗೆ, ಏನು ನುಗ್ಗೆ ಸೊಪ್ಪಿಂದು ಚಟ್ನಿ ಮಾಡ್ತಾನಂತ ರಾಜು ಅಂಥೇಳಿ, ಮಾಡಿದ ಅಂಥೇಳಿ ಹಾಕಿದ್ನಲ್ಲ.
ಇದು
ಸೊ ಇದೆ ಇವತ್ತು ಯಾವತ್ತು ತೊಗೊಬಂದಿದ್ದೆ, ಫಸ್ಟ್ ಅದನ್ನು ಎಡಿಟ್ ಮಾಡಿ ಹಾಕಿಬಿಟ್ಟೆ.
ಎಲ್ಲ ಕೈಗೆ ಅಂಟ್ಕೊಂತೈತೆ ನೋಡಪ್ಪ.
ಇದನ್ನು ಎಡಿಟ್ ಮಾಡೋಕೆ ಭಯಂಕರ ಲೆಂತ್ ಇತ್ತು, ಸ್ವಲ್ಪ ಭಾಳ ಎಡಿಟಿಂಗ್ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಡಿಲೇ ಮಾಡಿದೆ. ಸ್ವಲ್ಪ ಅದನ್ನ ಆರಾಕ್ಬಿಟ್ರು. ಅದಾದಮೇಲೆ ಅಲ್ಲೇನ ಒಂದು ಶುಂಠಿ ಬೆಳ್ಳುಳ್ಳಿ ಹಾಕಕ್ಕೆ ಬುಟ್ಟಿ ಬೇಕಾಗಿತ್ತು. ಸೊ ಹಾಗಾಗಿ ಶುಂಠಿನಾರ ಬೆಳ್ಳುಳ್ಳಿನಾರ ಹಾಕಕ್ಕೆ ಬರ್ತೈತಿ ಅಂಥೇಳಿ ಒಂದು ಚಿಕ್ಕದಿತ್ತು. ಸೊ ಇದನ್ನು ಕೂಡ ಒಂದು ತೊಗೊಂಬಂದೆ ನೋಡಿರಿ. ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಬೈತಾನೆ ರಾಜು, ಬಟ್ ಅನಿವಾರ್ಯ ಏನು ಮಾಡೋಕ್ಕಾಗಂಗಿಲ್ಲ, ಅಷ್ಟು ಅವಾಯ್ಡ್ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಅಲ್ಲೇ ಹೊರಗಡೆ ಸ್ವೀಟ್ ಕಾರ್ನ್ ಗೊಂಜಾಳನ ಮಾರಾಕಿಟ್ಟಿದ್ರು.
ಸೀತೆ ಸಾಕು ಇಷ್ಟು ಸಿಹಿ.
ಐವತ್ತು ರೂಪಾಯಿಗೆ ಐದು ಅಂದ್ರೆ ಹತ್ತು ರೂಪಾಯಿಗೆ ಒಂದೊಂದು. ಹಾಗಾಗಿ ತೊಗೊಬಂದೆ. ತೊಗೊಬಂದು ಅದು ಬಿಡಿಸಿದ್ಲು ನಮ್ಮವ್ವ. ಅದಾದಮೇಲೆ ಒಂದು ಸ್ವಲ್ಪ ನಾವು ಮಧ್ಯಾಹ್ನ ಒಂದು ಹನ್ನೆರಡು ಒಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆಗೆ ಉಂಡಿದ್ವಲ್ಲ, ಮೂರುವರೆ ಅಷ್ಟೊತ್ತಿಗೆ ಹೊಟ್ಟೆ ಹಶ್ವಾದಂಗೆ ಆಗಿತ್ತು ಅಂಥೇಳಿ ಒಂದು ಕರ್ಬೂಜಿ ಹಣ್ಣಿತ್ತು, ರೋಡ್ ಸೈಡ್ ಸಿಗ್ತೈತಲ್ಲ, ಆ ಕರ್ಬೂಜಿ ಹಣ್ಣನ್ನು ಹೆಚ್ಕೊಂಡು ತಿಂದ್ವಿ.
ಸರಿ.
ಸಾಯಂಕಾಲ ಐದು ಗಂಟೆ ಸುಮಾರು ಅದೇ ಸ್ವೀಟ್ ಕಾರ್ನ್ ತೊಗೊಬಂದಿದ್ನಲ್ಲ, ಸೊ ಒಂದು ಸ್ವೀಟ್ ಕಾರ್ನ್ ಬಿಚ್ಕೊಂಡು ತಿನ್ನೋದು ನಾವೇ ಇಬ್ಬರು. ಇವ್ರು ಯಾರು ತಿನ್ನಲ್ಲ, ರಾಜುನು ತಿನ್ನೋಕೆ ಇಷ್ಟಪಡೋಂಗಿಲ್ಲ, ನಮ್ಮ ಅವ್ವನೂ ತಿನ್ನೋದಿಲ್ಲ ಅಂಥೇಳಿ ಎರಡು ಒಂದೇ ಮಾಡಿದೆ. ಆಮೇಲೆ ತಿನ್ನು ತಿನ್ನು ಅಂದಮೇಲೆ ಫೋರ್ಸ್ ಮಾಡಿದ್ಮೇಲೆ ಒಂದು ಎರಡು ತಿಂತ ತಿಂತೀನಿ ಅಂತ ತಿನ್ನೋಕೆ ಹ್ಞೂ ಅಂತ ಅಂದ್ಲು. ಚೂರು ತುಪ್ಪ ಹಾಕಿ ಉಪ್ಪು ಹಾಕಿನೂ ನೀವು ಹಿಂದೊಂದು ವ್ಲಾಗ್ನಾಗ ತೋರಿಸಿದ್ದೆ ನಿಮ್ಗೆ ತಗೊಂಡಾಗ, ಬರೀ ಉಪ್ಪು ಹಾಕಿನೂ ಬೇಯಿಸ್ಕೊಬೋದು, ಚೂರು ಖಾರದ ಪುಡಿ ಹಾಕಿನೂ ಬೇಯಿಸ್ಕೊಂಡ್ರೆ ಚಲೋ ಆಕತಿ. ಯಾರ್ಯಾರು ಹ್ಯಾಂಗೆ ಹೆಂಗೆ ಮಾಡ್ತಾರೆ ಏನು ಗೊತ್ತಿಲ್ಲ, ನಮ್ದಂತ್ರ ಈ ಥರ
ಚೂರು ತುಪ್ಪ ಹಾಕಿ ಉಪ್ಪು ಹಾಕಿ ಒಂದು ಒಂದು ರೌಂಡ್ ಬೇಯಿಸ್ಕೊಂಬಿಡ್ತೇನೆ ಮೊದಲು, ಒಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಂಡು ಅದಾದಮೇಲೇನು ಸ್ವಲ್ಪ ತುಪ್ಪ ಉಪ್ಪು ಹಾಕಿ, ತುಪ್ಪ ಇಲ್ಲ ತುಪ್ಪಕ್ಕಿಂತನೂ ಬೆಣ್ಣೆ ಇದ್ದರೆ ಹಾಕಿದರೆ ಸಖತ್ ಟೇಸ್ಟ್ ಕೊಡ್ತೈತೆ ಅದು. ಹಾಗಾಗಿ ಬೆಣ್ಣೆ ಇರಲಿಲ್ಲ, ಹಾಗಾಗಿ ತುಪ್ಪನ ಹಾಕಿ ಒಂಚೂರು ತುಪ್ಪ ಹಾಕಿ ಫ್ರೈ ಮಾಡ್ಕೊಂಡು ತಕ್ಕೊಂಡೆ. ಅದಾದಮೇಲೆ ಒಂಚೂರು ಖಾರದ ಪುಡಿ ಇಲ್ಲ ಪೆಪ್ಪರ್ ಹಾಕ್ಯಬೋದು. ಪೆಪ್ಪರ್ ಕಟ್ ಮಾಡ್ಕೊಂತ ಕುಟ್ಟಿ ಕುಟ್ಟಬೇಕಾಗಿತ್ತು ಆ್ಯಕ್ಚುಲಿ, ಪೆಪ್ಪರ್ ಪೌಡ್ರ್ ಇರಲಿಲ್ಲ, ಪೆಪ್ಪರ್ ಇತ್ತು. ಹಂಗಾಗಿ ಖಾರದ ಪುಡಿನ ಹಾಕಿ ಈ ಟೇಸ್ಟಲ್ಲಿ ನೋಡೋಣ ಅಂತ ಅಂಥೇಳಿ ಸೊ ಇದನ್ನು ಕೂಡ ಒಂದು ಎರಡನ್ನೂ ಒಂದು ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ಕೊಂಡ್ವಿ ನೋಡಿರಿ. ಸಾಯಂಕಾಲ ಚಹಾ ಜೊತೆ ಚಹಾ ಕುಡಿಯೋದಕ್ಕಿಂತ ಮೊದಲನ ಒಂದು ಸ್ವಲ್ಪ ಇವ್ನು ತಿಂದ್ವಿ. ಅದು ಖಾರ ಪುಡಿ ಹಾಕತ್ಲೆ ಘಾಟ್ ಘಾಟ್ ಬರಾಕುಂತಕ್ಕಿಗೆ. ಫೈನಲಿ ಏನಾಯ್ತು, ಸ್ವೀಟ್ ಕಾರ್ನ್ ರೆಡಿ ಆತು. ರೋಡ್ ಸೈಡ್ ಸಿಗ್ತೈತಲ್ಲ, ಗಾಡಿ ಎಲ್ಲ ಮಾರ್ತಾ ಇರ್ತಾರೆ. ಸೊ ಆ ಥರ ಸ್ವೀಟ್ ಕಾರ್ನ್ ರೆಡಿ ಆತು. ಸಾಯಂಕಾಲ ಒಂದು ಸ್ವಲ್ಪ ಸ್ವಲ್ಪ ತಿಂದು ಚಹಾ ಕುಡಿದ್ವಿ ನೋಡಿರಿ. ಅದಾದಮೇಲೆ ಅವತ್ತು ಹುಣ್ಣಿಮೆ ಇತ್ತು, ಹೇಳಿದ್ನಲ್ಲ ಎಲ್ಲಮ್ಮ ಮನೆ ದೇವ್ರು ಎಲ್ಲಮ್ಮ ಒಂದು ಹೋಗಬೇಕಾಗಿತ್ತು ಅಂತ. ನನಗರ ಇಲ್ಲಿ ಎಲ್ಲಮ್ಮನ ದೇವಸ್ಥಾನ ಭಾಳ ಅದಾವೆ, ಹಾಗಾಗಿ ನಾನು ಹುಣ್ಣಿಮೆಗೆ ಮಂಗಳವಾರ ಶುಕ್ರವಾರ ಹಂಗೆ ಸಿಕ್ಕಾಗೆಲ್ಲ ಹೋಗಿ ಬಂದಿರ್ತೀನಿ. ಸೊ ಹುಣ್ಣಿಮೆ ಇತ್ತಲ್ಲ ಅಂಥೇಳಿ ಇಲ್ಲೇ ನಮ್ಮ ಇರೋ ಲೇಔಟಲ್ಲೇ ಒಂದು ಸ್ವಲ್ಪ ಮುಂದೆ ಹೋದರೆ ಒಂದು ದೇವಸ್ಥಾನ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗಿರೋದು. ಬೇರೆ ಎಲ್ಲಮ್ಮ ಗುಡಿಗೆಲ್ಲ ಹೋಗಿ ಬರ್ತಿದ್ವಿ ಕೆಳಗಡೆ, ಬಟ್ ಇದು ಒಂದಾಗಿತ್ತು ಅಂಥೇಳಿ ನಮ್ಮ ಲೇಔಟಲ್ಲಿರೋ ಒಬ್ರು ಅಕ್ಕ ಹೇಳಿದ್ರು. ಹಾಗಾಗಿ ಹೋದ್ವಿ. ಭಾಳ ಚೆನ್ನಾಗೈತಿ ದೇವಸ್ಥಾನ. ದೇವಸ್ಥಾನದ ಮುಂದ್ಗಡೆ ಒಂಥರ ಶಾಂತವಾಗಿದೆ ವಾತಾವರಣ ಎಲ್ಲ. ಆರಾಮ್ ಕೂತ್ಕೊಂಡು ಚೇರ್ ಮೇಲೆ ಸಾಯಂಕಾಲ ಒಂದು ರೌಂಡ್ ವಾಕ್ ಹೋಗಿ ದೇವಸ್ಥಾನ ಕೈ ಮುಗಿದು ಆರಾಮ ಗಾಳಿ ತೊಗೊಂಡು ಬರ್ಬೋದು. ವಿಶ್ರಾಂತಿಗೆ ಚೆನ್ನಾಗೈತೆ ಎಲ್ಲಮ್ಮನ ದೇವಸ್ಥಾನನೂ ಚೆನ್ನಾಗೈತಿ. ಮೂರ್ತಿನೂ ಅಷ್ಟೇ ಭಾಳ ಚಂದ ಇತ್ತು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಎಲ್ಲ ಮಾಡ್ಕೊಂಡು ಅದೇ ನಿಂಬೆಹಣ್ಣಿನ ದೀಪ ಎಲ್ಲಮ್ಮಗೂ ಹಚ್ಚಿದ್ರೆ ಆಯ್ತು, ಹುಣ್ಣಿಮೆ ಐತಿ. ಸೊ ಇಲ್ಲೇ ಐತಲ್ಲ, ಒಂದು ಮೂರು ವಾರ ಹಚ್ಚಿದ್ರೆ ಆಯ್ತು ಅಂತ ಅಂದ್ಕೊಂಡೇನಿ. ಇಷ್ಟರಾಗ ಮನೆ ದೇವ್ರಿಗೊಂದು ಹೋಗ್ಬೇಕು, ಅಲ್ಲೇ ಭಾಳ ದಿನ ಆಯ್ತು ಹೋಗಿ ಬಂದು ಮನೆ ದೇವ್ರಿಗೆ ಹೋಗೋಕೆ ಆಗಿಲ್ಲ. ಹಾಗಾಗಿ ನಿಂಬೆಹಣ್ಣೆಲ್ಲ ತೊಗೊಂಡೋಗಿ ಅಲ್ಲಿ ಕೂಡ ನಿಂಬೆಹಣ್ಣಿನ ದೀಪ ಹಚ್ಚಿ ಬಂದೆ ನೋಡಿರಿ. ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು ನನಗೆ ಅವತ್ತಿಂದ ಇವತ್ತಿನವರೆಗೂ. ಬಟ್ ಏನಂತ ಹೇಳಿದ್ರೆ ಈ ಎಡಿಟ್ ಮಾಡೋಕನ ಆಗಿದ್ದಿಲ್ಲ ಅಷ್ಟು ನನಗೆ. ಅದೇನೋ ದೇವರು ದಿಂಡ್ರು ಅಂತ ಮಾಡಿದ್ರೇ ಮನೆಯಲ್ಲಿ ಒಂಥರ ನಾವು ಗಟ್ಟಿಯಾಗಿ ಇರ್ತೀವಿ, ಪಾಸಿಟಿವ್ ಎನರ್ಜಿನೂ ಇರ್ತೈತಿ. ಸೊ ಹಂಗಾಗಿ ಹೋಗಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬಂದೆ. ಇನ್ನು ನಮ್ಮ ಲೇಔಟ್ನಾಗನ ಗಣೇಶನ ದೇವಸ್ಥಾನದಲ್ಲಿ ಹುಣ್ಣಿಮೆಗೆ ಹುಣ್ಣಿಮೆ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ನಾನು ಆಂಜನೇಯನ ದೇವಸ್ಥಾನಕ್ಕಂತ ಹೊಂಟಿದ್ವಿ, ಹೋಗಿದ್ದಿಲ್ಲಲ್ಲ ಅಂಥೇಳಿ ಹೋಗೋ ಮುಂದೆ ಹಂಗೆ ನಮ್ಮ ದೇವಸ್ಥಾನ ನಮ್ಮ ಲೇಔಟ್ನಾಗಿರೋ ದೇವಸ್ಥಾನ ಕೈ ಮುಗಿದ್ರೆ ಅದಂತ ಹೋದೆ. ಸತ್ಯನಾರಾಯಣ ಪೂಜೆ ಮಾಡಿದ್ರು. ಸೊ ಅಲ್ಲಿ ಪ್ರಸಾದ ತೊಗೊಂಡು ಆಂಜನೇಯನ ದೇವಸ್ಥಾನ ಹನುಮ ಜಯಂತಿ ಇತ್ತಲ್ಲ, ಹಾಗಾಗಿ ಆಂಜನೇಯನ ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ಕೂಡ ನಾವು ಹೋಗೋತ್ಲೆ ಮಹಾಮಂಗಳಾರತಿ ಆಗ್ತಾಯಿತ್ತು. ಸೊ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಕೂಡ ಒಂದು ಸ್ವಲ್ಪ ಪ್ರಸಾದ ಕೊಟ್ಟರು.
ಸ್ವೀಟ್ ಪೊಂಗಲ್ಲು ಏನೋ ಕೊಟ್ಟರು. ಸೊ ಅದನ್ನು ತಿಂದು ಹನುಮ ಜಯಂತಿ ಸ್ಪೆಷಲ್ ಇಷ್ಟಿತ್ತು ನೋಡಿರಿ. ಸೊ ನೀವೆಲ್ಲ ಹನುಮ ಜಯಂತಿ ನಿಮ್ಮ ಕಡೆ ಎಲ್ಲ ಹ್ಯಾಂಗೆ ಮಾಡ್ತಾರೆ? ನಮ್ಮ ಕಡೆ ನಮ್ಮ ಬ್ಯಾಡಗಿ ಒಳಗಂತೂ ಭಾಳ ಚಂದ ಮಾಡ್ತಾರೆ, ಭಾಳ ಗ್ರಾ ಸೊ ಹಾಗಾಗಿ ಇಷ್ಟಿತ್ತು ನೋಡಿರಿ ಹನುಮ ಜಯಂತಿ ಸ್ಪೆಷಲ್ಲು. ಮತ್ತು ರಾತ್ರಿ ಹುಣ್ಣಿಮೆನೂ ಇತ್ತಲ್ಲ ಅಂಥೇಳಿ ರಾಜು ಹೋಳ್ಗೆ ಇಷ್ಟಪಡ್ತಾನೆ ಭಾಳ. ಹಾಗಾಗಿ ಹೋಳ್ಗೆ, ಶಿಕರ್ಣಿ, ಮಾವಿನ ಹಣ್ಣು ಸಿಕ್ಕಿದ್ದಿಲ್ಲ. ಯುಗಾದಿಗೆಲ್ಲ ಮಾವಿನ ಹಣ್ಣು ಸಿಕ್ಬಿಡೋದು ನನಗೆ. ಈ ಸಲ ಮಾವಿನ ಹಣ್ಣು ಲೇಟ್ ಆತ, ಹಾಗಾಗಿ ಯುಗಾದಿಗೆ ಮಾವಿನ ಹಣ್ಣು ಮಾಡಿರಲಿಲ್ಲ. ಮಾವಿನ ಹಣ್ಣು ಸಿಕ್ಕುವ, ಹಾಗಾಗಿ ಮಾವಿನ ಹಣ್ಣಿನ ಶಿಕರ್ಣಿ, ಹೋಳ್ಗೆ ಮಾಡಿದ್ವಿ ನೋಡಿರಿ. ನಮ್ಮವ್ವ ಬಂದಿದ್ಲು ಅಂದ್ರೆ ಹೋಳ್ಗೆ ಮಾಡ್ಸ್ಕೊಂಬಿಡ್ತಾನೆ ನಾನು, ಚಲೋ ಮಾಡಿ ಹೋಳ್ಗೆ ಮಾಡಿಕೊಡ್ತಾಳೆ ಅಂಥೇಳಿ. ಹಾಗಾಗಿ ಇವತ್ತು ಹೋಳ್ಗೆ, ಶಿಕರ್ಣಿ ಎಲ್ಲ ಮಾಡಿದ್ವಿ. ಜೊತೆಗೆ ಬಾಳೆಹಣ್ಣು ಇದ್ವು. ಬಾಳೆಹಣ್ಣು ದೊಡ್ಡ ಬಾಳೆಹಣ್ಣು ಅಂತ ಹೇಳಿದ್ರೆ ಹಂಗೆ ತಿನ್ನೋಕನ ಇಷ್ಟ ಆಗಂಗಿಲ್ಲ, ಹಂಗೆ ಉಳ್ದ್ಬಿಡ್ತಾವೆ. ಹಾಗಾಗಿ ಅದನ್ನೊಂಚೂರು ಬಾಳೆಹಣ್ಣಿನ ಶಿಕರ್ಣಿ ಮತ್ತು ಹೋಳ್ಗೆ, ಮಾವಿನ ಹಣ್ಣಿನ ಶಿಕರ್ಣಿ ಮತ್ತು ಬೇಳೆ ಬೇಯಿಸಿದ್ದು ನೀರು ಇರ್ತೈತಲ್ಲ, ಅದನ್ನು ನಾನು ಹೋಳ್ಗೆ ಸಾರು ಅಂತೇನು ಮಾಡೋದಿಲ್ಲ, ಅದನ್ನು ಒಂಚೂರು ರಸದ ಥರ ಮಾಡ್ತೀನಿ. ನಾನು ಯುಗಾದಿ ಹಬ್ಬದ ವ್ಲಾಗ್ನಾಗ ತೋರ್ಸೀನಿ ನಿಮ್ಗೆ ರೆಸಿಪಿನ, ನಾನು ಹೆಂಗಂದು ರಸ ಮಾಡ್ತೀನಿ ಅಂಥೇಳಿ. ಸೊ ಹಂಗಾಗಿ ನನ್ನ ಈ ಹನುಮ ಜಯಂತಿ ವ್ಲಾಗ್ ಇಷ್ಟ ಆಗಿತ್ತು ನೋಡಿರಿ. ಅದ್ರಾಗ ನಮ್ಮೂರು ಬ್ಯಾಡಗಿ ಒಳಗಂತೂ ಭಾಳ ಚಂದ ಮಾಡ್ತಾರೆ. ನಮ್ಮ ಅವ್ವನ ಮನೆ ಹತ್ರ, ನಮ್ಮ ತವ್ರ ಮನೆ ಓಣ್ಯಾಗನ ಹನುಮಪ್ಪನ ದೇವಸ್ಥಾನ ಐತಿ. ಫುಲ್ ಗ್ರ್ಯಾಂಡ್. ಈ ಸಲ ಅಂತೂ ಭಯಂಕರ ಗ್ರ್ಯಾಂಡಾಗಿ ಮಾಡಿದ್ರು. ಸೊ ಹನುಮ ಜಯಂತಿ ಅಂದ್ರೆ ಒಂಥರ ಸ್ಪೆಷಲ್. ಹನುಮಪ್ಪನ ಶಕ್ತಿ ಕೊಡಪ್ಪ ದೇವರೇ ಅಂತ ಬೇಡ್ಕೊಳ್ಳೋದಷ್ಟೇ. ಹಾಗಾಗಿ ಹೋಳಿಗೆ ಎಲ್ಲ ರೆಡಿ ಆಯಿತು. ಊಟ ಒಂದು ಮಾಡಬೇಕಿತ್ತು, ಮಧ್ಯಾಹ್ನ ದೇವಸ್ಥಾನದಾಗ ಉಂಡು ಬಂದಿದ್ದೆ ಅಂತ ಹೇಳಿದ್ನಲ್ಲ. ಹಾಗಾಗಿ ಸಂಜೆ ಮಧ್ಯಾಹ್ನಕ್ಕೆ ಮಾಡಿದ್ಲು ನಮ್ಮವ್ವ, ಬಟ್ ನಾವು ಇರಲ್ಲ, ನೈಟಿಗೆ ಮಾಡಿಬಿಡ್ತೇನೆ ಅಂತ ತಗೋ ಅಂಥೇಳಿ. ಸೊ ನೈಟಿಗೆ ಬಿಸಿ ಬಿಸಿ ಹೋಳ್ಗೆ ಮಾಡಿದ್ಲು, ಎಲ್ಲರೂ ಕುತ್ಕೊಂಡು ಹೋಳ್ಗೆ ಊಟ ಮಾಡಿದ್ವಿ ನೋಡಿರಿ. ಸೊ ನಮ್ಮ ಹನುಮ ಜಯಂತಿ ವ್ಲಾಗ್ ಇಷ್ಟ ಆಗಿತ್ತು. ಹೋಳಿಗೆ ಎಲ್ಲ ಬಿಸಿ ಬಿಸಿ ಹೋಳಿಗೆ ಒಂದು ನಾಲ್ಕಷ್ಟೇ ತಗೊಬಂದು ಉಣ್ಣಕ್ಕೆ ನೀಡಕ್ಕೆ ಸ್ಟಾರ್ಟ್ ಮಾಡಿದೆ ರಾಜುಗೆ. ಬಿಸಿ ಹೋಳಿಗೆ ಆದರೆ ಒಂದು ಆ್ಯಕ್ಚುಲಿ ಎರಡು ತಿನ್ನಲ್ಲ, ಒಂದು ಎಕ್ಸ್ಟ್ರಾ ತಿಂತಾರೆ ಅಂಥೇಳಿ. ಆದರೂ ಹೊಟ್ಟೆ ಹಸಿವಾಗಿಲ್ಲ ಅಂಥೇಳಿ ಒಂದು ಹೋಳ್ಗೆ ತಿಂದ. ನೈಟ್ ಅಂದ್ರೆ ಜಾಸ್ತಿ ಹೋಗಲ್ಲ. ಮತ್ತು ಎರಡು ಬಾಳೆಹಣ್ಣಿತ್ತು, ಅದನ್ನು ಕೂಡ ಬಾಳೆಹಣ್ಣಿನ ಶಿಕರ್ಣಿ ಮಾಡಿದೆ. ಸ್ವಲ್ಪ ಅಷ್ಟು ಹೋಳ್ಗೆ ಆಯ್ತು, ಇನ್ನೊಂದು ಸ್ವಲ್ಪ ಹೋಳ್ಗೆ ಇತ್ತು, ಅದನ್ನ ಹಂಗೆ ತೆಗೆದಿಟ್ಟೆ. ಸೊ ಮತ್ತು ನಾಳೆ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂಥೇಳಿ. ಸೊ ಇಷ್ಟಿತ್ತು ನೋಡಿರಿ Hanuma Jayanti special. So next ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೇನೆ. So keep watching and thank you, thank you for watching. ಇದು ನೋಡಿರಿ ಸಾಂಬಾರು.